ಇಂದಿನಿಂದ ಜೂನ್ 9ರವರೆಗೆ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನ. haliyal ದಲ್ಲಿ ಪಶುವೈದ್ಯ ಸಹಾಯಕ ನಿರ್ದೇಶಕ ಡಾ.ಕೆ.ಎಂ. ನದಾಫ್ ಮಾಹಿತಿ. ಇಂದಿನಿಂದ ಜೂನ್ 9ರವರೆಗೆ ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮದಡಿ ಕಾಲುಬಾಯಿ ರೋಗ ಲಸಿಕಾ ಅಭಿಯಾನ ಕಾರ್ಯಕ್ರಮವನ್ನು ಹಾಗೂ ಇದೇ ಸಂದರ್ಭದಲ್ಲಿ ಎಲ್ಲ ದನಗಳಿಗೆ ಚರ್ಮಗಂಟು ರೋಗದ ಲಸಿಕೆಯನ್ನು ಹಾಕಲಾಗುತ್ತದೆ ಎಂದು ಪಶುವೈದ್ಯ ಸಹಾಯಕ ನಿರ್ದೇಶಕರಾದ ಡಾ.ಕೆ.ಎಂ. ನದಾಫ್ ಅವರು ತಿಳಿಸಿದ್ದಾರೆ. ಅವರು ಇಂದು ಶನಿವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ haliyal ಪಟ್ಟಣದಲ್ಲಿರುವ ಪಶುವೈದ್ಯ ಸಹಾಯಕ ನಿರ್ದೇಶಕರ ಕಾರ್ಯಾಲಯದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ವಿಶೇಷವಾಗಿ ಗ್ರಾಮೀಣ ಭಾಗದ ರೈತರು ಹಾಗೂ ಹೈನೋದ್ಯಮವನ್ನು ನಡೆಸುವವರು ಈ ಅಭಿಯಾನದಲ್ಲಿ ತಮ್ಮ ತಮ್ಮ ಜಾನುವಾರುಗಳಿಗೆ ಲಸಿಕೆಯನ್ನು ಹಾಕಿಸಿ ದನ ಕರುಗಳ ಆರೋಗ್ಯ ವರ್ಧನೆಗೆ ಮುಂದಾಗಬೇಕೆಂದು ಡಾ.ಕೆ.ಎಂ. ನದಾಫ್ ಅವರು ಕರೆ ನೀಡಿದ್ದಾರೆ.
ಎಲ್ಲ ರೈತ ಬಾಂಧವರಿಗೆ ಮತ್ತು ಪಶುಪಾಲಕರಿಗೆ ಪಶುಪಾಲನಾ ಇಲಾಖೆಯಿಂದ ನಮಸ್ಕಾರಗಳು. ಇವತ್ತಿನಿಂದ ದಿನಾಂಕ 26/4/2025ರಿಂದ ಸುಮಾರು 45 ದಿನಗಳವರೆಗೆ, ಅಂದರೆ 9/6/2025ರವರೆಗೆ haliyal ತಾಲೂಕಿನಾದ್ಯಂತ ಎಲ್ಲ ಜಾನುವಾರುಗಳಿಗೆ ನಾವು ಉಚಿತವಾಗಿ ಕಾಲು ಮತ್ತು ಬಾಯಿಬೇನೆ ಲಸಿಕೆ ಕಾರ್ಯಕ್ರಮವನ್ನು ಹಾಕ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ, ಇದೊಂದು ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮದಲ್ಲಿ ನಮ್ಮ ಸಿಬ್ಬಂದಿಯವರು ಎಲ್ಲ ಮನೆ ಮನೆಗೆ ಬಂದು ಉಚಿತವಾಗಿ ಲಸಿಕೆಯನ್ನು ಹಾಕ್ತಾರೆ, ದನಗಳಂತ ದನ, ಎಮ್ಮೆ ಮತ್ತು ಕರುಗಳಿಗೆ. ಸೊ ನಾವು ವರ್ಷಕ್ಕೆ ಎರಡು ಸಲ ಇದನ್ನು ಒಂದು ಲಸಿಕೆ ಅಭಿಯಾನ ಮಾಡ್ತೀವಿ. ಸೊ ಈ ವರ್ಷ ವಿಶೇಷ ಏನಂದರೆ, ಈ ಕಾಲು ಮತ್ತು ಬಾಯಿಬೇನೆ ಲಸಿಕಾ ಕಾರ್ಯಕ್ರಮದ ಜೊತೆಗೆ, ಲಸಿಕೆ ಜೊತೆಗೆ ಚರ್ಮಗಂಟ ರೋಗದ ಲಸಿಕೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ನೀಡಲಾಗ್ತದೆ. ಸೊ ಹಾಗಾಗಿ ರೈತರು ಈ ಎರಡೂ ಲಸಿಕೆಗಳನ್ನು ನಾವು ಉಚಿತವಾಗಿ ಕೊಡ್ತಾ ಇದ್ವಿ. ಎಲ್ಲ ರೈತ ಬಾಂಧವರು ಈ ರೋಗ ಬಾರದೇ ಇರ್ತ ಅಂತ ತಡೆಗಟ್ಟಲಿಕ್ಕೆ ಎಲ್ಲರೂ ಜಾನುವಾರುಗಳಿಗೆ ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು. ಯಾಕಂದರೆ ಈ ರೋಗ ಬಂದ ಮೇಲೆ ನಾವು ಇದಕ್ಕೆ ವೈರಸ್ ರೋಗ ಇರೋದ್ರಿಂದ ಇದಕ್ಕೆ ಯಾವುದೇ ನಿರ್ದಿಷ್ಟವಾದ ಚಿಕಿತ್ಸೆ ಇರೋದಿಲ್ಲ. ಈ ರೋಗವನ್ನು ನಿರ್ಮೂಲನೆ ಮಾಡಬೇಕಂದ್ರೆ ಲಸಿಕೆ ಮುಖಾಂತರ ಮಾಡಬೇಕು. ಹಾಗಾಗಿ ಎಲ್ಲ ಜಾನುವಾರುಗಳಿಗೆ ರೈತ ಬಾಂಧವರು ಲಸಿಕೆಯನ್ನು ಹಾಕಿಸ್ಕೊಳ್ಬೇಕಂತ ಇಲಾಖೆಯಿಂದ ಎಲ್ಲರಿಗೂ ನಾನು ವಿನಂತಿಯಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.